ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಚರ್ಮದ ಕಾಂತಿ ಹೆಚ್ಚಿಸಲು ತಲೆಯಿಂದ ಪಾದದವರೆಗೆ ಚರ್ಮದ ಕಾಂತಿ ಚೆನ್ನಾಗಿ ಹೆಚ್ಚಾಗಿ ಬ್ರೈಟಾಗಿ ತುಂಬ ಸ್ಕಿನ್ ಶೈನ್ ಆಗಿ ಕಾಣಬೇಕು ಅಂತ ಹೇಳಿದ್ರೆ ಮನೆಯಲ್ಲೇ ಒಂದಿಷ್ಟು ಕ್ರೀಮ್ಗಳನ್ನು ನಾವು ತಯಾರಿಸ್ಕೊಳ್ಬೋದು. Natural cream, natural beauty cream, instant beauty cream ನಾವು ತಯಾರಿಸ್ಕೊಳ್ಬೋದು. ಅದು ಹೇಗೆ ಅನ್ನೋ ವಿಚಾರಗಳನ್ನು ನೋಡೋಣ. ನೋಡಿ, ಚರ್ಮದಲ್ಲಿ ಕಾಂತಿ ಚೆನ್ನಾಗಿರಬೇಕಂದ್ರೆ ಮೆಲನಿನ್ ಪಿಗ್ಮೆಂಟು ಸರಿಯಾಗಿ ಬ್ಯಾಲೆನ್ಸ್ ಇರಬೇಕು. ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಸರಿಯಾಗಿ ಸಿಗಬೇಕು. ಚರ್ಮಕ್ಕೆ ಬೇಕಾಗಿರ್ತಕ್ಕಂಥ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಸರಿಯಾದ ಪ್ರಮಾಣದಲ್ಲಿ ದೊರೆತರೆ ಚರ್ಮಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಪ್ರೋಟೀನ್ ಅಂಶನೂ ಬೇಕಾಗುತ್ತೆ, ಫೈಬರ್ನ ಅಂಶನೂ ಬೇಕಾಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ ಇಂಥವೆಲ್ಲ ಸಂ ಒಂದು ಅಂಶಗಳು ಬೇಕಾಗ್ತವೆ. ಅವು ಸರಿಯಾಗಿ ಸಿಗಬೇಕು. ಇಲ್ಲದೇ ಇದ್ದರೆ ನಾವು ಎಷ್ಟೇ ಎಕ್ಸ್ಟರ್ನಲ್ ಲೇಪನ ಮಾಡಿಕೊಂಡ್ರೂ ಕೂಡ ಅದು ಪರಿಪೂರ್ಣ ಪರಿಹಾರ ಆಗೋದಿಲ್ಲ. ಅವು ಸರಿಯಾಗಿ ಸಿಗಬೇಕಂದ್ರೆ ನಾವೇನು ಮಾಡಬೇಕು? ಚಹಾ ಕಾಫಿ ಕುಡಿಯೋದನ್ನು ಬಿಡಬೇಕು, ಜಂಕ್ ಫುಡ್ಡು ಫಾಸ್ಟ್ ಫುಡ್ ತಿನ್ನೋದು ಬಿಡಬೇಕು, ನಾನ್ ವೆಜ್ ಪದಾರ್ಥಗಳನ್ನ ತಿನ್ನೋದು ಬಿಡಬೇಕು, ದುಶ್ಚಟಗಳನ್ನು ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥವೆಲ್ಲ ದುಶ್ಚಟಗಳನ್ನು ಬಿಡಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನಬೇಕು. ಹಣ್ಣಿನ ಜ್ಯೂಸು, ಸೊಪ್ಪಿನ ಜ್ಯೂಸು, ತರಕಾರಿ ಜ್ಯೂಸನ್ನು ಕುಡಿಬೇಕು. ಜ್ಯೂಸ್ನಲ್ಲಿ ಐಸು ಸಕ್ಕರೆ ಹಾಕಬಾರ್ದು. ಹೀಗೆ ಒಂದೊಂದು ಜ್ಯೂಸ್ಗಳನ್ನು ನಾವು ಕುಡಿಬೋದು. ಎಲ್ಲ ಸೊಪ್ಪು, ಎಲ್ಲ ತರಕಾರಿ, ಎಲ್ಲ ಹಣ್ಣುಗಳಲ್ಲೂ ಕೂಡ ಚರ್ಮಕ್ಕೆ ಬೇಕಾಗಿರುವ ಪೋಷಕ ಸತ್ವಗಳಿದ್ದಾವೆ. ಒಂದೊಂದು ದಿವಸ ಒಂದೊಂದು ದಿವಸ ಒಂದೊಂದು ಜ್ಯೂಸು. ಯಾವ ಜ್ಯೂಸು ಹೆಂಗೆ ಅಂತ ಹೇಳಿದ್ರೆ ಸೀಸನ್ ಫುಡ್ಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಸೀಸನಲ್ ಫುಡ್ ಎಲ್ಲ ಸಂದರ್ಭದಲ್ಲೂ ಎಲ್ಲ ಹಣ್ಣುಗಳು ಸಿಗೋದಿಲ್ಲ, ಈಗೇನೋ ಸಿಗ್ತಾ ಇದ್ದಾವೆ. ಆ ಸೀಸನ್ನಿಗೆ ತಕ್ಕಂಗೆ ಬರ್ತಕ್ಕಂಥ ಫುಡ್ಡನ್ನು ಕುಡಿಯೋದ್ರಿಂದ, ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅಥವಾ ಹಣ್ಣು ಹಣ್ಣು ತಿನ್ನೋದ್ರಿಂದ, ಸೊಪ್ಪು ತರಕಾರಿಗಳನ್ನು ತಿನ್ನೋದ್ರಿಂದ ಅದರ ಪ್ರಯೋಜನಗಳು ಶರೀರದ ಮೇಲೆ ಚೆನ್ನಾಗಿ ಆಗ್ತವೆ. ಈಗ ಹೈಬ್ರಿಡ್ ಬಂದು ಎಲ್ಲ ಆ ಥರದ ಆ ಥರದ ಒಂದು ವ್ಯವಸ್ಥೆ ಕೆಟ್ಟೋಗಿದೆ. ಅದಕ್ಕೆ ನಮ್ಮ ಹಿರಿಯರನ್ನ ಕೇಳಬೇಕು, ಯಾವ ಸೀಸನಲ್ಲಿ ಯಾವ ಹಣ್ಣು ಬರ್ತದೆ, ಏನು ಬರ್ತದೆ. ಆ ಸೀಸ್ನಲ್ ಫ್ರೂಟು ಕೂಡ ಮಾರ್ಕೆಟಲ್ಲಿ ಸಿಗ್ತವೆ, ಅದನ್ನು ಸೇವನೆ ಮಾಡೋದು. ಉದಾಹರಣೆಗೆ ಸೀತಾಫಲದೊಂದು ಸೀಸನ್ ಇತ್ತು, ಆಮೇಲೆ ಮಾವಿನ ಹಣ್ಣಿನ ಸೀಸನ್ ಇತ್ತು. ಮಾವಿನ ಹಣ್ಣು ಸೀಸ್ನಲ್ ಫ್ರೂಟ್ ಅದು. ಹಲಸಿನ ಹಣ್ಣು ಸೀಸನ್ ಇತ್ತು, ಅದು ಸೀಸ್ನಲ್ ಫ್ರೂಟ್. ಅದನ್ನು ಕೆಲವೊಂದಿಷ್ಟು ಹಣ್ಣುಗಳನ್ನು ಹೈಬ್ರಿಡ್ ಮಾಡ್ತಾಯಿದ್ದಾರೆ, ಅದನ್ನು ಮಾಡಬಾರ್ದು. ಕಲ್ಲಂಗಡಿ ಹಣ್ಣು ಸೀಸ್ನಲ್ ಫ್ರೂಟು, ಕರ್ಬೂಜ ಹಣ್ಣು ಸೀಸನಲ್ ಫ್ರೂಟ್ಸು, ಇವೆಲ್ಲ ಸೀಸನಲ್. ಆ ವಾತಾವರಣಕ್ಕೆ ಅನುಗುಣವಾಗಿ ಅವು ಬರ್ತಾಯಿದ್ವು, ಆ ವಾತಾವರಣಕ್ಕೆ ಉಪಯೋಗಕಾರಿಯಾಗಿ ಅವು ಕೆಲಸ ಮಾಡ್ತಾಯಿದ್ವು.
ಅದನ್ನು ಬಿಟ್ಟು ಈಗೆಲ್ಲ ನಾವು ಹೈಬ್ರಿಡ್ ಬಳಸ್ತಾ ಇರೋದ್ರಿಂದ ಅದರ ಪ್ರಭಾವ ಏನಾಗ್ತದೆ, ನಮ್ಮ ಶರೀರದ ಮೇಲೆ ದುಷ್ಪ್ರಭಾವವಾಗಿ ತೊಂದರೆ ಕೊಡ್ತಾ ಇದೆ. ಅದಕ್ಕೆ ಸೀಸನಲ್ ಫ್ರೂಟ್ಸನ್ನು ಸೇವನೆ ಮಾಡೋದು ಚರ್ಮದ ಕಾಂತಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇನ್ನು ಏನಂದರೆ, ಆ ಫ್ರೂಟ್ಸನ್ನು ತಿಂತೇವಲ್ಲ, ಸಿಪ್ಪೆ ಬಿಸಾಕ್ತಾ ಇರ್ತೇವೆ. ಸಿಪ್ಪೆ ಬಿಸಾಕಂಗಿಲ್ಲ. ಆ ಸಿಪ್ಪೆನೇ ನುಣ್ಣಗೆ ಪೇಸ್ಟ್ ಮಾಡಿದ್ರೆ ಅದೇ the best instant skin care cream ಆಗ್ತದೆ. ಯಾವುದೇ ಸಿಪ್ಪೆ ಇರಲಿ, ದಾಳಿಂಬೆ ಸಿಪ್ಪೆ ಇರಲಿ, ಆರೆಂಜಿನ ಸಿಪ್ಪೆ ಇರಲಿ, ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇರಲಿ, ಪಪ್ಪಾಯ ಹಣ್ಣಿನ ಸಿಪ್ಪೆ ಇರಲಿ, ಬಾಳೆಹಣ್ಣಿನ ಸಿಪ್ಪೆ ಇರಲಿ, ಯಾವುದೇ ಸಿಪ್ಪೆ ಇರಲಿ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಬೇಕು. ಅದನ್ನು ಪೇಸ್ಟ್ ಮಾಡಿ ಅದರಲ್ಲಿ ಸ್ವಲ್ಪ ಹಾಲು ಬೇಕಾದರೆ ಬೆರೆಸಿ ಅದನ್ನು ಅಪ್ಲೈ ಮಾಡೋದು, ಅಥವಾ ಎಳ್ನೀರು ಸ್ವಲ್ಪ ಹಾಕಿ ಪೇಸ್ಟ್ ಮಾಡೋದು. ಹೀಗೆ ಅದನ್ನು ಪೇಸ್ಟ್ ಮಾಡೋದ್ರಿಂದ ಅದರಲ್ಲಿ ಏನಿರುತ್ತೆ, ಆ ಸಿಪ್ಪೆಯಲ್ಲೂ ಕೂಡ ಒಳ್ಳೆ anti oxidant, nitric oxide, anti ageing property ಇರ್ತಕ್ಕಂಥ ಔಷಧಿ ಸತ್ವಗಳು ಅದರಲ್ಲಿ ಇರ್ತವೆ. ಅಂದರೆ ವಯಸ್ಸಿಗೆ ಮೊದಲೇ ಏಜ್ಡ್ ಸ್ಕಿನ್ ಆಗ್ತಿರ್ತದೆ, ಕೆರ್ಲ ಚರ್ಮ ಎಲ್ಲ ಸುಕ್ಕಾಗ್ತಿರ್ತದೆ. ಅದಕ್ಕಾಗಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರ್ತಕ್ಕಂಥ ಅಂಶಗಳು ಆ ಸಿಪ್ಪೆಯಲ್ಲಿ ಇರ್ತವೆ. ಅದಕ್ಕೆ ಆ ಸಿಪ್ಪೆಯನ್ನು ನಾವು ಪೇಸ್ಟ್ ಮಾಡಿ ಲೇಪನ ಮಾಡೋದು. ಇನ್ನು ಹಣ್ಣನ್ನು ಕೂಡ ಪೇಸ್ಟ್ ಮಾಡಿ ಲೇಪನ ಮಾಡ್ಕೋಬೋದು. ಇಡೀ ಹಣ್ಣನ್ನೇ ನಾವು ಯಾವುದೇ ಹಣ್ಣು ತಗೊಳ್ಳಿ, ಸಪೋಟ ತಗೊಳ್ಳಿ, ಪಪ್ಪಾಯ ತಗೊಳ್ಳಿ, ಬಾಳೆಹಣ್ಣು, ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ಯಾವುದೇ ಹಣ್ಣು, ಆ ಹಣ್ಣನ್ನು ಕೂಡ ನೇರವಾಗಿ ಪೇಸ್ಟ್ ಮಾಡಿಕೊಂಡು ನಾವು ಲೇಪನ ಮಾಡ್ಕೊಳ್ಬೋದು. ವೇಸ್ಟ್ ಅಂತ ಒಗಿತಕ್ಕಂಥ ಸಿಪ್ಪೆಯೂ ಕೂಡ ಪ್ರಯೋಗ ಮಾಡ್ಬೋದು, ಅಥವಾ ಹಣ್ಣನ್ನು ಕೂಡ ಪ್ರಯೋಗ ಮಾಡ್ಬೋದು. ಸೊಪ್ಪುಗಳು, ಯಾವುದೇ ಸೊಪ್ಪಿರಲಿ, ಅವೆಲ್ಲ ಸೊಪ್ಪುಗಳಲ್ಲೂ ಕೂಡ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ ಇದೆ. ಎಲ್ಲ ಸೊಪ್ಪುಗಳನ್ನು ನಾವು ಪೇಸ್ಟ್ ಮಾಡಿ ಲೇಪನ ಮಾಡ್ಬೋದು. ಆ ಈ ಸೊಪ್ಪಂತ ಏನೂ ಇಲ್ಲ. ತರಕಾರಿಗಳು ಕೂಡ ಅಷ್ಟೇ, ಅದರ ಸಿಪ್ಪೆಯನ್ನು ಬಳಸ್ಬೋದು ಅಥವಾ ಅದರ ಒಳಗಿರ್ತಕ್ಕಂಥ ಪಲ್ಪನ್ನಾದರೂ ಪೇಸ್ಟ್ ಮಾಡಿಕೊಂಡು ನಾವು ಅಪ್ಲೈ ಮಾಡ್ಕೋಬೋದು. ಇದರ ಜೊತೆ ಜೊತೆಗೆ ಇನ್ನೊಂದಿಷ್ಟು ಸೌಂದರ್ಯವರ್ಧಕಗಳನ್ನು ತಿಳಿಸೋದಾದರೆ, ಮುಲ್ತಾನಿ ಮಿಟ್ಟಿಯನ್ನು ನೀರು ಅಥವಾ ಎಳ್ನೀರಿನಲ್ಲಿ ಕಲಸಿ ಮೈತುಂಬ ಲೇಪನ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಸೀಗೆಕಾಯಿ, ಅಂಟುವಾಳಕಾಯಿಂದ ಮೈ ಸ್ನಾನ ಮಾಡೋದು. ಇವೆಲ್ಲ ಸೊಪ್ಪು ಮತ್ತು ತರಕಾರಿ ಹಣ್ಣುಗಳ ಪೇಸ್ಟನ್ನು ಮಾಡಿ ಹಚ್ಚಿ ಅಂತ ಹೇಳಿದ್ನಲ್ಲ, ಅವನ್ನ ಹಚ್ಚಿ ನಲವತ್ತೈದು ನಿಮಿಷ ಬಿಡಬೇಕು. ಬಿಸಿಲಿಗೆ ನಿಂತ್ಕೊಂಡ್ರೆ ಭಾಳ ಒಳ್ಳೇದು, ಎಳೆ ಬಿಸಿಲು ಬೆಳಗ್ಗೆ. ಆಮೇಲೆ ಸ್ನಾನ ಮಾಡೋದು. ಸ್ನಾನ ಮಾಡ್ಬೇಕಾದ್ರೆ ಕೆಮಿಕಲ್ ಸೋಪ್ ಹಾಕಬಾರ್ದು, ಅಂಟುವಾಳಕಾಯಿ ಅಥವಾ ಸೀಗೆಕಾಯಿ ಹಾಕೋದು. ಹೀಗೆ ಮಾಡಿದ್ರೆ ಚರ್ಮದ ಕಾಂತಿ ಪಳ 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 ಹೊಳಿತದೆ. ಒಳಗಡೆನೂ ಸೊಪ್ಪು ತರಕಾರಿ ಹಣ್ಣಿನ ಔಷಧಿ ಸತ್ವಗಳು, ಹೊರಗಡೆನೂ ಕೂಡ ಔಷಧಿ ಸತ್ವಗಳು ನಾವು ಬಳಕೆ ಮಾಡೋದ್ರಿಂದ ಚರ್ಮವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಇದರ ಬದಲಾಗಿ ನಾವೇನು ಮಾಡ್ತೇವೆ, ಕೆಮಿಕಲ್ ಸೋಪು ಸಾಬೂನು ಇವೆಲ್ಲ ಉಪಯೋಗ ಮಾಡ್ತೀವಿ. ನಾವು ಮನೇಲೇ ಸ್ನಾನ ಚೂರ್ಣವನ್ನು ಮಾಡ್ಕೋಬೋದು. ಹೇಗೆಂದರೆ, ಒಂದು ಕೆ ಜಿ ಕಡಲೆ ಹಿಟ್ಟು, ಕಾಲು ಕೆ ಜಿ ಕಸ್ತೂರಿ ಅರಿಶಿನ, ಒಂದು ಅರ್ಧ ಕೆ ಜಿಯಷ್ಟು ಮೆಂತ್ಯ ಪುಡಿ, ಈ ಮೂರನ್ನು ಬೆರೆಸಿ ಆ ಪೌಡ್ರನ್ನು ಬೆರೆಸಿ ನಾವು ಸ್ನಾನ ಚೂರ್ಣ ಮಾಡಿಟ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ನಾವು ಸ್ನಾನಕ್ಕೆ ಬೇಕು, ಸ್ನಾನ ಸ್ನಾನ ಮಾಡೋ ಸಂದರ್ಭದಲ್ಲಿ ನೀರಲ್ಲಿ ಕಲಸ್ಕೊಂಡು ಅಪ್ಲೈ ಮಾಡಿದ್ರೆ ಅದ್ಭುತವಾಗಿ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಚರ್ಮ ಅಂದರೆ ಇದು ಬ್ಯಾರಿಯರ್ ಇಮ್ಯುನಿಟಿ ಪ್ರಧಾನ ಅಂಗ ಇದು. ಚರ್ಮ ಇಲ್ಲಾಂದರೆ ಶರೀರದಲ್ಲಿ ಎಲ್ಲ ಡ್ರೈ ಆಗಿಬಿಡ್ತದೆ. ಚರ್ಮ ಬಿಸಿಲು, ತಣ್ಣನೆಯ ಒಂದು ಒಂದು ಪ್ರಕೃತಿಯಿಂದ, ತಂಪಿನಿಂದ, ಬಿಸಿಲಿನಿಂದ ರಕ್ಷಣೆಯನ್ನು ಮಾಡ್ತಕ್ಕಂಥ ರಕ್ಷಾ ಕವಚ ಅದು. ಅದು ಚರ್ಮ ಸೌಂದರ್ಯ ಸಂಕೇತವು ಅಂತಕ್ಕಂಥದ್ದು ಎಷ್ಟು ಸತ್ಯವೋ, ಚರ್ಮ ಆರೋಗ್ಯದ ಒಂದು ಮೂಲ ಶಕ್ತಿ ಕೇಂದ್ರ ಅಂತಕ್ಕಂಥದ್ದು ಕೂಡ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಸತ್ಯ. ಹಾಗಾಗಿ ಚರ್ಮ ಆರೋಗ್ಯಕರವಾಗಿರಬೇಕು. ಚರ್ಮದ ಆರೋಗ್ಯವೇ ನಮ್ಮ ಇಮ್ಯುನಿಟಿಗೆ ಮೂಲ ಶಕ್ತಿ. ಅದಕ್ಕಾಗಿ ಇಂಥ ಆಹಾರ ಪದ್ಧತಿಯಿಂದ, ಇಂಥ manemadduಗಳಿಂದ ಚರ್ಮದ ಆರೈಕೆ ಮತ್ತು ಆರೋಗ್ಯವನ್ನು, ಚರ್ಮದ ಸೌಂದರ್ಯವನ್ನು ಹೆಚ್ಚಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕೆಮಿಕಲ್ ಆ ಒಂದು ಸೌಂದರ್ಯವರ್ಧಕಗಳನ್ನು ಬಳಸೋದ್ರಿಂದ ಸ್ಕಿನ್ ಕ್ಯಾನ್ಸರ್ ಆಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಅದಕ್ಕಾಗಿ ನ್ಯಾಚುರಲ್ ಆಗಿಯೇ ಇಂಥ ಒಂದು ಸ್ನಾನದ ಚೂರ್ಣಗಳನ್ನು ಬಳಸಿ ಹಾಗೂ manemadduಗಳನ್ನು, ಇಂಥ ಲೇಪನಗಳನ್ನು ಬಳಸಿ ನಮ್ಮ ಚರ್ಮವನ್ನು ಚೆನ್ನಾಗಿ ಇಟ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹೇಳೋ ವಿಚಾರಗಳನ್ನು ತಾವು ಪ್ರೀತಿಸಿದರೆ, ಪ್ರೋತ್ಸಾಹಿಸಿದರೆ ನಮಗೂ ಕೂಡ ಒಂದು ಒಳ್ಳೆಯ ಹುರುಪು ಬರ್ತದೆ, ಹುಮ್ಮಸ್ಸು ಬರ್ತದೆ ಇನ್ನಷ್ಟು ಹೇಳಲಿಕ್ಕೆ. ಅದಕ್ಕೆ ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ನಿಮ್ಮ ಪ್ರೀತಿ ವಿಶ್ವಾಸವನ್ನು ನಮಗೆ ನೀಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಜೊತೆಗೆ ನಮ್ಮ ಆಶ್ರಮದಲ್ಲಿ ಐದು ದಿನದ yoga, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಿಬಿರ ಇರ್ತದೆ. ಆ ಶಿಬಿರದಲ್ಲಿ ಆಹಾರ ಪದ್ಧತಿ ಮತ್ತು ಜೀವನ ಕ್ರಮ, yoga, ಧ್ಯಾನ ಇವೆಲ್ಲವನ್ನು ಹೇಳಿಕೊಡ್ತೇವೆ. ಆ ಮೂಲಕ ಯಾರಿಗೆ ಕಾಯಿಲೆ ಇಲ್ಲ, ಮುಂದೆ ಕಾಯಿಲೆ ಬರ್ದಂಗೆ ಇರಬೇಕು ಅನ್ನೋರು ಕೂಡ ಆ ಒಂದು yoga ಅಭ್ಯಾಸ, ಆರೋಗ್ಯದ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋದ್ರ ಮೂಲಕ ಅವರು ಚೆನ್ನಾಗಿರ್ಬೋದು. ಅಥವಾ ಈಗ ಆಗಲೇ ಆಲೋ ಆರೋಗ್ಯದ ಸಮಸ್ಯೆಗಳು ಬಂದುಬಿಟ್ಟಿದ್ದಾವೆ, ನಾವು ರಾಶಿ ರಾಶಿ medicine ತಿಂತಾ ಇದ್ದೇವೆ ಅನ್ನೋರು ಕೂಡ ಆ ಶಿಬಿರಕ್ಕೆ ಭಾಗವಹಿಸಿ ಆ ಮಾತ್ರೆಗಳನ್ನು ಕಡಿಮೆ ಮಾಡ್ಕೊಳ್ತಾ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬೋದು. ಹೀಗೆ ಆ ಶಿಬಿರದಲ್ಲಿ ತಾವು ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿಗಳು.